Hi friends, BMTC HK conductor ಹುದ್ದೆಯ ತಾತ್ಕಾಲಿಕ ಅಂಕಪಟ್ಟಿ ವೆಬ್ಸೈಟ್ನಲ್ಲಿ ಹಾಕಿದ್ದಾರೆ. ನೀವೆಲ್ಲರೂ ಕೂಡ ನಿಮ್ಮ ಒಂದು ಸ್ಕೋರ್ ಕೂಡ ಚೆಕ್ ಮಾಡಿದ್ದೀರಿ. ನಾನು ಹಿಂದಿನ ಒಂದು ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ ಯಾವ ರೀತಿ ನೀವು ನಿಮ್ಮ ಒಂದು ಸ್ಕೋರನ್ನು ಚೆಕ್ ಮಾಡಿಕೊಳ್ಳಬೇಕು ಅಂತ. ತುಂಬ ಜನರು ನನಗೆ ಕಮೆಂಟ್ ಕೂಡ ಮಾಡಿದರು ಯಾವ ಅವರ ಒಂದು ಸ್ಕೋರ್ ಕೂಡ. ಈಗ ನಾನು ತುಂಬ ಜನರಿಗೆ ರಿಪ್ಲೈ ಕೂಡ ಮಾಡಿದ್ದೆ, ಬಟ್ ತುಂಬ ಜನರಿಗೆ ರಿಪ್ಲೈ ಮಾಡಲು ಆಗಲಿಲ್ಲ. ಅದರ ಸಲುವಾಗಿ ನೀವು ನಿಮ್ಮ ಒಂದು ಮೊಬೈಲ್ನಿಂದಲೇ ನಿಮ್ಮ ಒಂದು ಸ್ಕೋರನ್ನು ನೀವು 75% CETನಲ್ಲಿ ಪಡೆದ ಅಂಕಗಳು ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡಬೇಕು, ಅದೇ ರೀತಿ PUCನಲ್ಲಿ ನಿಮಗೆ ಪಡೆದ ಅಂಕಗಳಲ್ಲಿ 25% ಯಾವ ರೀತಿ ನೀವು ಕ್ಯಾಲ್ಕುಲೇಟ್ ಮಾಡಿಕೊಳ್ಳಬೇಕು ಮತ್ತು ಎಷ್ಟು ಕಟ್ ಆಫ್ ನಿಲ್ಲಬಹುದು, ನನ್ನ ಪ್ರಕಾರ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ಹಾಯ್ ಫ್ರೆಂಡ್ಸ್, ನಿನ್ನೆ ನಾನು ಒಂದು ವಿಡಿಯೋ ಮಾಡಿದ್ದೆ ಯಾರದು ಒಂದು ಹೈಯೆಸ್ಟ್ ಸ್ಕೋರ್ ಆಗಿದೆ ಅಂತ. ನಾನು 150 ಅಂತ ತಿಳಿಸಿಕೊಟ್ಟಿದ್ದೆ, but actually 153 highest score ಆಗಿದೆ. ನಾನು ಇಲ್ಲಿ ಸೀರಿಯಲ್ ನಂಬರ್ ಕೂಡ ಹಾಕಿದ್ದೀನಿ. ಅದೇ ರೀತಿ ಸೆಕೆಂಡ್ ಹೈಯೆಸ್ಟ್ ಸ್ಕೋರ್ 151 ಮತ್ತು ಥರ್ಡ್ 150 ಆಗಿದೆ. ನನಗೆ ಒಬ್ಬ ಸಬ್ಸ್ಕ್ರೈಬರು ಕಮೆಂಟ್ ಮುಖಾಂತರ ತಿಳಿಸಿದರು 153 ಹೈಯೆಸ್ಟ್ ಸ್ಕೋರ್ ಮತ್ತು ಅವರ ಸೀರಿಯಲ್ ನಂಬರ್ ಕೂಡ ಅವರು ಹಾಕಿ ನನಗೆ ತಿಳಿಸಿದರು. ಅವರಿಗೆ ತುಂಬ thanks ಅಂತ ಹೇಳ್ತೀನಿ. ಯಾಕಂದರೆ 169 ಪೇಜಸ್ ಇದ್ದ ಕಾರಣ ನಮ್ಮಿಂದನೂ ಕೂಡ ಮಿಸ್ಟೇಕ್ ಆಗುತ್ತದೆ. ಸೊ ಯಾರು ನನಗೆ ಒಂದು 153 ಹೈಯೆಸ್ಟ್ ಸ್ಕೋರ್ ಅಂತ ತಿಳಿಸಿಕೊಟ್ಟಿದ್ದಾರೆ, ಅವರಿಗೆ ನಾನು thanks ಅಂತ ತಿಳಿಸಿಕೊಡುತ್ತೇನೆ. ಯಾಕಂದರೆ ನಮ್ಮಿಂದಲೂ ಕೂಡ ತಪ್ಪಾಗುತ್ತದೆ. ಆದರೆ ತುಂಬ ಜನರು ಸಪೋರ್ಟ್ ಮಾಡಿದ್ದಾರೆ. ಹಾಗಾದರೆ ಬನ್ನಿ ತಿಳಿಯುವ ಯಾವ ರೀತಿ ಒಂದು ಸ್ಕೋರ್ ನಿಲ್ಲಬಹುದು ಅಂತ. ನನ್ನ ಒಂದು ಅಭಿಪ್ರಾಯದ ಪ್ರಕಾರ ನೋಡಿ ಫ್ರೆಂಡ್ಸ್, ಈ 153ಯಿಂದ 130 ವರೆಗೆ ಕೇವಲ 20 to 25 years ಅಭ್ಯರ್ಥಿಗಳಷ್ಟೇ 130ಒಳಗೆ ಸ್ಕೋರ್ ಮಾಡಿದ್ದಾರೆ ನಾನು ನೋಡಿದ ಪ್ರಕಾರ ಲಿಸ್ಟಿನಲ್ಲಿ. ಅದೇ ರೀತಿ 100 ಅಬೋ ತುಂಬ ಜನರು, ಒಬ್ಬರು ಕಮೆಂಟ್ ಮಾಡಿ ಕೂಡ ನನಗೆ ತಿಳಿಸಿದರು, 160 ಅಬೋ ಜನ 100 ಸ್ಕೋರ್ ಮಾಡಿದವರು ಇದ್ದಾರೆ ಅಂತ. ನೋಡಿ, ಆ ಒಂದು ಬೇಸಸ್ ಮೇಲೆ ಮತ್ತು ನಾನು ನೋಡಿದ್ದೆ ಲಿಸ್ಟಿನಲ್ಲಿ ಈ ಸಲ ಅಂದರೆ ಈ ಸಲ ಹಿಂದಿನ ಸಲ ಕೂಡ 2000 18ರಲ್ಲಿ ಕೂಡ ಅವರು ಕರೆದಿದ್ದಾಗ ಕೂಡ ಲೋ ಸ್ಕೋರಲ್ಲೇ ನಿಂತಿತ್ತು. ಬಟ್ ಈಗ ಒಂದು CETಯಲ್ಲಿ ಯಾರೂ ಅಷ್ಟು ಹೈಯೆಸ್ಟ್ ಸ್ಕೋರ್ ಮಾಡಿಲ್ಲ. ಎಲ್ಲ 100, 110ರ ಒಳಗೆ ಒಂದು ಪೇಪರ್ 1, ಪೇಪರ್ 2 ಸ್ಕೋರ್ ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್, ಈಗ ಯಾರ ಒಂದು ಟಾಪ್ ಸ್ಕೋರ್ ಆಗಿದೆ ಅವರ ಒಂದು ಫಾರ್ ಎಕ್ಸಾಂಪಲ್ ನಾನು ತಿಳಿಸುತ್ತೇನೆ. ಅವರ ಒಂದು ಸ್ಕೋರ್ 153 ಆಗಿದೆ. 75 ನಾವು ಅಲ್ಲಿಂದ ತೆಗೆದುಕೊಂಡಾಗ ನಮಗೆ 57 ಅವರ ಒಂದು CETನಲ್ಲಿ ಅವರಿಗೆ ಮಾರ್ಕ್ಸ್ ಸಿಗುತ್ತದೆ. ಆಮೇಲೆ PUCನಲ್ಲಿ ಅವರು 80 ಮಾಡಿದರೆ ಅವರಿಗೆ ಅಲ್ಲಿ 20, ಟೋಟಲ್ ಅವರಿಗೆ 77 ಅವರ ಒಂದು ಸ್ಕೋರ್ ಆಗುತ್ತದೆ. ಸೊ ಅವರಿಗೆ ಯಾರು 153 ಮಾಡಿದ್ದಾರೆ ಅವರಿಗೆ ಅಲ್ಲಿ 57 ಬಂದರೆ, ಹಾಗಾದರೆ 120 ಎಲ್ಲ ಮಾಡಿದ್ದಾರೆ, ಅಲ್ಲಿ ಅವರಿಗೆ 45 ಸಿಗುತ್ತದೆ. ಅದರಂತೆ ಯಾರು ಎಲ್ಲರೂ ಕೂಡ 80% ಮಾಡಲ್ಲ, ಅದಕ್ಕಿಂತಲೂ ಕಡಿಮೆ ಕೂಡ ಇದ್ದಾರೆ, ಹೆಚ್ಚು ಕೂಡ ಇದ್ದಾರೆ. ಅದರ ಬೇಸಸ್ ಮೇಲೆ ಸ್ಕೋರ್ ನನಗೆ 70 ಒಳಗೆ, 60 ಟು 65 ವರೆಗೆ ಒಂದು ಸ್ಕೋರ್ ನಿಲ್ಲಬಹುದು ಅಂತ ನನ್ನ ಒಂದು ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನು ಅಂತ ನೀವು ಕಮೆಂಟ್ ಮುಖಾಂತರ ಕೂಡ ತಿಳಿಸಬಹುದು. ಅದೇ ರೀತಿ ನಾನು ತುಂಬ ಜನರ ಒಂದು ಅವರು ನನಗೆ ಪರ್ಸೆಂಟೇಜ್ ಕೂಡ ಹಾಕಿದರು ಕಮೆಂಟ್ನಲ್ಲಿ. ಸೊ ಫ್ರೆಂಡ್ಸ್, ನಾನು ತುಂಬ ಜನಕ್ಕೆ ರಿಪ್ಲೈ ಮಾಡಿದೆ ಮತ್ತು ತುಂಬ ಜನಕ್ಕೆ ರಿಪ್ಲೈ ಮಾಡಲು ಆಗಲಿಲ್ಲ. ಸೊ ನೋಡಿ, ನಾನು ಇಲ್ಲಿ ಫಾರ್ ಎಕ್ಸಾಂಪಲ್ ಯಾವ ರೀತಿ ನೀವು ಕ್ಯಾಲ್ಕುಲೇಟ್ ಮಾಡಬೇಕಂತ ಇಲ್ಲಿ ಹಾಕಿದ್ದೇನೆ. ನೀವು ನಿಮ್ಮ ಒಂದು ಸ್ಕೋರನ್ನು ನೀವು ಈ ರೀತಿಯಾಗಿ ಕ್ಯಾಲ್ಕುಲೇಟ್ ಮಾಡಿಕೊಳ್ಳಬಹುದು. ನೋಡಿ, 80% ಅಂದರೆ 80 ಇಂಟು 25% ಹಾಕಿದರೆ ನಿಮಗೆ ಮೊಬೈಲಲ್ಲಿ ನಿಮಗೆ ಕ್ಯಾಲ್ಕುಲೇಟ್ ಇರುತ್ತದೆ. ನೋಡಿ, ಅಲ್ಲಿ ನಿಮಗೆ 20 ಸಿಗುತ್ತದೆ. ಈ ರೀತಿಯಾಗಿ ನೀವು ನಿಮ್ಮ ಒಂದು ಮೊದಲು ಸ್ಕೋರ್ ಚೆಕ್ ಮಾಡಿಕೊಳ್ಳಿ. ಆಮೇಲೆ ಹುದ್ದೆಗಳ ವರ್ಗೀಕರಣ ನೋಡುವುದಾದರೆ ಇಲ್ಲಿ ನಾನು ಮೀಸಲಾತಿ ಬರೆದಿದ್ದೇನೆ. SC ಅವರಿಗೆ ಮತ್ತು ST ಅವರಿಗೆ ಸೇರಿಸಿ ಇಲ್ಲಿ 34 ಪ್ಲಸ್ 14, ಟೋಟಲ್ 48 ಪೋಸ್ಟ್ ಇದೆ. ನನ್ನ ಪ್ರಕಾರ ಅವರ ಒಂದು ಸ್ಕೋರ್ 45 ಟು 50 ನಿಲ್ಲಬಹುದು ಅಂತ ನನ್ನ ಒಂದು ನಾನು ಕ್ಯಾಲ್ಕುಲೇಷನ್ ಮಾಡಿದ್ದೆ, ನೀವು ನೋಡಿ. ಅದೇ ರೀತಿ 2Aದವರಿಗೆ 30 ಪೋಸ್ಟ್ ಇದೆ. ಅವರದ್ದು ಒಂದು 55 to 60 score percentage ನಿಲ್ಲಬಹುದು. ಅದೇ ರೀತಿ ಪ್ರವರ್ಗ 1 ಅವರ ಒಂದು 8 ಹುದ್ದೆ ಇದೆ ಪೋಸ್ಟ್, ಅವರದ್ದು ಒಂದು 50 ಸ್ಕೋರ್ ನಿಲ್ಲಬಹುದು. ಅದೇ ರೀತಿ 3A ಮತ್ತು 3B, total 3Aದವರಿಗೆ 23 ಮತ್ತು 3B 10, ಸಾಮಾನ್ಯ ಹಿಂಭಾಗ ಎರಡು ಸೇರಿಸಿ 3Aದವರಿಗೆ 23 ಇದೆ. ಅವರ ಒಂದು ಸ್ಕೋರ್ ನೋಡುವುದಾದರೆ 60 ಟು 65 ನಿಲ್ಲಬಹುದು. ಅದೇ ರೀತಿ ಜನರಲ್ ಸಾಮಾನ್ಯ ಅಭ್ಯರ್ಥಿಗಳಿಗೆ 87 ಪೋಸ್ಟ್ ಇದ್ದರೆ ಅದರ ಪ್ರಕಾರ 65+ ಅವರ ಒಂದು ಸ್ಕೋರ್ ನಿಲ್ಲಬಹುದು ಅಂತ. ನೋಡಿ ಫ್ರೆಂಡ್ಸ್, ಇದು ಜಸ್ಟ್ ನನ್ನ ಒಂದು ಅಭಿಪ್ರಾಯ. ನಿಮ್ಮ ಒಂದು ಅಭಿಪ್ರಾಯ ಏನು ಮತ್ತು ನಾನು ಮಾಡಿದ ಒಂದು ಕ್ಯಾಲ್ಕುಲೇಷನ್ ಸರಿ ಇದೆಯಾ ಅಥವಾ ಹೆಚ್ಚು ಅಥವಾ ಕಡಿಮೆ ಸ್ಕೋರ್ ನಿಲ್ಲಬಹುದಂತ ನೀವು ಕಮೆಂಟ್ ಮುಖಾಂತರ ತಿಳಿಸಿ. ಅದೇ ರೀತಿ 5% ಆ ಕಡೆ ಈ ಕಡೆ ಆಗಬಹುದು. ಯಾಕಂದರೆ ಮಹಿಳಾ ಮೀಸಲಾತಿ, ಕನ್ನಡ ಮಾಧ್ಯಮ, ಗ್ರಾಮೀಣ ಮೀಸಲಾತಿ ಎಲ್ಲ ಸಡಿಲಿಕೆ ಇದೆ. ಆದ ಕಾರಣ ಇದಕ್ಕೆ ಕಡಿಮೆ ಕೂಡ ಸ್ವಲ್ಪ ನಿಲ್ಲಬಹುದು. ಸೊ ಈ ರೀತಿಯಾಗಿ ನೀವು ನೋಡಿ ನಿಮ್ಮ ಒಂದು ಸ್ಕೋರನ್ನು ಚೆಕ್ ಮಾಡಿಕೊಳ್ಳಿ. ಈ ಲಿಸ್ಟಿನಲ್ಲಿ ನೀವು ಸೆಲೆಕ್ಟ್ ಆಗುತ್ತೀರಿ ಅಂತ ನಿಮಗೆ ಸ್ವಲ್ಪ ಐಡಿಯಾ ಸಿಗುತ್ತದೆ.